ಅಶ್ಲೀಲ Pen Drive ಸ್ಫೋಟ ನೀಚತನಕ್ಕೆ ತಲ್ಲಣಿಸಿದ Hassan ಅಂತೇಳಿ ಒಂದು ಸಣ್ಣ ಹೆಡ್ಲೈನ್ ನ ಓದ್ದೆ ನಾನು. ಎಲ್ಲಿ ಜನಸಂದಣಿ ಇರುತ್ತೆ ಅಲ್ಲಿ ಹೋಗಿ Pen Drive ಬಿಸಾಕ್ ಬಂದ್ಬಿಡೋದು. ರಾಜಕೀಯದಲ್ಲಿ ಬಹಳಷ್ಟು ಸುದೀರ್ಘ ಪಯಣವನ್ನ ಮಾಡಿರುವಂತಹ ಒಂದು ಕುಟುಂಬದ ಒಬ್ಬ ಕುಡಿ, ಒಂದು ಎರಡು ಹುಡುಗಿಯರ ಜೊತೆ ಅಲ್ಲ, ಸಾಕಷ್ಟು ಹೆಣ್ಣು ಮಕ್ಕಳ ಜೊತೆ ಆತ ಮಾಡಿರುವಂತಹ ಅಶ್ಲೀಲ ಕೃತ್ಯಗಳ ವಿಡಿಯೋಗಳು ತಾನೇ ರೆಕಾರ್ಡ್ ಮಾಡ್ಕೊಂಡಿರುವಂತಹ ವಿಡಿಯೋಗಳು, ತಾನು ಮಾಡಿರುವಂತಹ ಕೃತ್ಯಗಳನ್ನ ತಾನೇ ರೆಕಾರ್ಡ್ ಮಾಡ್ಕೊಂಡಿರೋದು. ಅದರಲ್ಲಿ ಆ ರಾಜಕಾರಣಿಯ ಮುಖ ಹಾಗೆ ಆ ಹುಡುಗಿಯರ ಮುಖ ಎರಡೂ ಕೂಡ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಆ video. ಕೆಲವು ಹೆಣ್ಣು ಮಕ್ಕಳನ್ನ ಬ್ಲಾಕ್ ಮೇಲ್ ಮಾಡಿ, ಅಂದ್ರೆ ಬೆದರಿಸಿ, ಇನ್ನ ಕೆಲವು ಹೆಣ್ಣು ಮಕ್ಕಳಿಗೆ ಆಮಿಷವನ್ನ ತೋರಿಸಿ, ಇನ್ನ ಕೆಲವು ಹೆಣ್ಣು ಮಕ್ಕಳನ್ನ ಪ್ರೀತಿ ಪ್ರೇಮದ ನೆಪದಲ್ಲಿ ಆತ ಬಹಳಷ್ಟು ಹೆಣ್ಣು ಮಕ್ಕಳನ್ನ ಈ ಕೃತ್ಯಕ್ಕಾಗಿ ಬಳಸ್ಕೊಂಡಿದ್ದಾನೆ. ತನ್ನ ವಿರುದ್ಧ ಈ ರೀತಿಯ ಯಾವುದೇ ಸುದ್ದಿಗಳನ್ನ ಪ್ರಸಾರ ಮಾಡಬಾರದು ಅಂತ ಕೋರ್ಟಿಂದ ಸ್ಟೇ ತಂದಿದ್ದಾರೆ. ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಅಶ್ಲೀಲ Pen Drive ಸ್ಫೋಟ ನೀಚತನಕ್ಕೆ ತಲ್ಲಣಿಸಿದ Hassan ಅಂತೇಳಿ ಒಂದು ಸಣ್ಣ ಹೆಡ್ಲೈನ್ ನ ಓದ್ದೆ ನಾನು. ಇದನ್ನು ಓದಿದ ನಂತರ ನನಗೆ ಬಹಳ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾನು Hassan ದವನು, ಏನಪ್ಪ ಆಯ್ತು ನಮ್ಮ Hassan ಲ್ಲಿ ಅಂತ ತೆಗೆದು ನೋಡಿದ್ರೆ ನಿಮ್ಗೆಲ್ರಿಗೂ ಬಹಳ ಆಶ್ಚರ್ಯಕರ ಸುದ್ದಿ ಒಂದಿದೆ. ಏನಂದ್ರೆ, Hassan ದ ಹೆಸರಾಂತ ಕುಟುಂಬ, ರಾಜಕೀಯದಲ್ಲಿ ಬಹಳಷ್ಟು ಸುದೀರ್ಘ ಪಯಣವನ್ನ ಮಾಡಿರುವಂತಹ ಒಂದು ಕುಟುಂಬದ ಒಬ್ಬ ಕುಡಿ, ಅಂದ್ರೆ ಆ ಕುಟುಂಬದ ಮಗ ಅಥವಾ ಮೊಮ್ಮಗ, ಒಂದು ರಾಜಕೀಯ ಕುಟುಂಬದ ಮೊಮ್ಮಗ ಈಗ ಸುದ್ದಿಯಲ್ಲಿದ್ದಾರೆ. ಅವರು ಒಬ್ಬ ಜನಪ್ರತಿನಿಧಿ, ಅಂದ್ರೆ ರಾಜಕೀಯದಲ್ಲಿ ತುಂಬಾ ಆಕ್ಟಿವ್ ಇರುವಂತಹ ಮನುಷ್ಯ. ಅವರ ಅಶ್ಲೀಲ ವಿಡಿಯೋಗಳು, ಅಂದ್ರೆ ಒಂದು ಎರಡು ಹುಡುಗಿಯರ ಜೊತೆ ಅಲ್ಲ, ಸಾಕಷ್ಟು ಹೆಣ್ಣು ಮಕ್ಕಳ ಜೊತೆ ಆತ ಮಾಡಿರುವಂತಹ ಅಶ್ಲೀಲ ಕೃತ್ಯಗಳ ವಿಡಿಯೋಗಳು ಈಗ Viral ಆಗ್ತಾ ಇದೆ. ಅಂದ್ರೆ ಅದರ ವಿಡಿಯೋಗಳು, ಅದರ ಸ್ಕ್ರೀನ್ ಶಾಟು ಮತ್ತೆ ಸಣ್ಣ ಸಣ್ಣ ಕ್ಲಿಪ್ಪು Viral ಆಗ್ತಾ ಇದೆ. ಇದು ಏನಪ್ಪ ಕಥೆ, ಯಾರ್ದಿದು ಕಥೆ, ಮತ್ತೆ ಇದು ಹೆಂಗೆ ಹೊರಗೆ ಬಂತು, ಈ ಎಲ್ಲ ವಿಷಯವನ್ನ ಈ ವಿಡಿಯೋದಲ್ಲಿ ಹೇಳಬೇಕು ಅಂತ, ಮತ್ತೆ ಈಗ ಇದು ಯಾಕೆ ಸುದ್ದಿಗೆ ಬಂತು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ನಾಳೆ ನಾಡಿದ್ರಲ್ಲಿ ಲೋಕಸಭಾ ಚುನಾವಣೆ ಬಂದಿದೆ. ಈ ಚುನಾವಣೆ ಬಂದಿರುವಂತ ಸಂದರ್ಭದಲ್ಲಿ ಈ ರೀತಿಯ ವಿಡಿಯೋಗಳು ಅದು ಇದು Viral ಆಗೋದು ಸಾಮಾನ್ಯ, ನಿಮ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಇವತ್ತು ಆ video ಯಾರ್ದು ಬಂದಿದೆ ಅಂತಂದ್ರೆ, Hassan ದ ಒಬ್ಬ ಹೆಸರಾಂತ ಒಂದು ಫ್ಯಾಮಿಲಿ. ಆ ಕುಟುಂಬಕ್ಕೆ ಬಹಳ ಗೌರವ ಇದೆ. ಆ ಕುಟುಂಬದ ನಮ್ಮ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಒಂದು ಕೈ ಅದು. ಇಂಥ ಕುಟುಂಬದ ಒಬ್ಬ ಮನುಷ್ಯ, ಒಬ್ಬ ಯುವ ರಾಜಕಾರಣಿ. ಆ ಯುವ ರಾಜಕಾರಣಿ ಸಾಕಷ್ಟು ಹೆಣ್ಣು ಮಕ್ಕಳ ಜೊತೆ ಈ ರೀತಿ ಅಶ್ಲೀಲವಾಗಿ ನಡ್ಕೊಂಡಿದ್ದಾರೆ, ಅಶ್ಲೀಲ ಕೃತ್ಯವನ್ನು ನಡೆಸಿದ್ದಾರೆ ಅನ್ನುವಂಥದ್ದು ಈಗಿರುವಂಥ ಬಹಳ ದೊಡ್ಡ ಆರೋಪ. ಈ ಆರೋಪಕ್ಕೆ ಪುರಾವೆಯಾಗಿ ಸಾಕಷ್ಟು ವಿಡಿಯೋಗಳು ಕೂಡ ಹೊರಗೆ ಬಂದಿದೆ. ಅದು ಸೆಲ್ಫ್ ರೆಕಾರ್ಡೆಡ್ video, ಅಂದ್ರೆ ಈ ಯುವ ರಾಜಕಾರಣಿ ತಾನೇ ರೆಕಾರ್ಡ್ ಮಾಡ್ಕೊಂಡಿರುವಂತಹ ವಿಡಿಯೋಗಳು, ತಾನು ಮಾಡಿರುವಂತಹ ಕೃತ್ಯಗಳನ್ನ ತಾನೇ ರೆಕಾರ್ಡ್ ಮಾಡ್ಕೊಂಡಿರೋದು. ಅದರಲ್ಲಿ ಆ ರಾಜಕಾರಣಿಯ ಮುಖ ಹಾಗೆ ಆ ಹುಡುಗಿಯರ ಮುಖ ಎರಡೂ ಕೂಡ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಆ ವಿಡಿಯೋಗಳಲ್ಲಿ. ಈ ವಿಡಿಯೋಗಳನ್ನ ಈಗ Viral ಮಾಡಲಾಗ್ತಿದೆ. ಹೇಗೆ ಇದು Viral ಆಯಿತು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆ ನಿಮ್ ಇದು ಗೊತ್ತಿರಬಹುದೋ ಗೊತ್ತಿಲ್ವೋ ಗೊತ್ತಿಲ್ಲ.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Double eight six one six hundred six hundred.
ಈ ಒಬ್ಬ ರಾಜಕಾರಣಿ, ಅಂದ್ರೆ ಈ ಯುವ ರಾಜಕಾರಣಿ ಈಗಾಗಲೇ ಕೋರ್ಟಿಂದ ಸ್ಟೇ ತಂದಿದ್ದಾರೆ. ಅಂದ್ರೆ ತನ್ನ ವಿರುದ್ಧ ಈ ರೀತಿಯ ಯಾವುದೇ ಸುದ್ದಿಗಳನ್ನ ಪ್ರಸಾರ ಮಾಡಬಾರದು ಅಂತ ಕೋರ್ಟಿಂದ ಸ್ಟೇ ತಂದಿದ್ದಾರೆ. ಹಾಗಾದ್ರೂ ಇದು ಹೇಗೆ Viral ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಬರುತ್ತೆ. ಈಗ ಈ ವಿಷಯ ಈಗ ಎಲ್ಲಿಂದ ಸ್ಫೋಟ ಆಯಿತು ಅಂತ ನೋಡಿದ್ರೆ, Hassan ದ ಒಂದು ಸಂಜೆ ಪತ್ರಿಕೆ ಸಂಜೆ ಪತ್ರಿಕೆ ನಿನ್ನೆ ಸಂಜೆ ಒಂದು ಸುದ್ದಿಯನ್ನ ಪ್ರಸಾರ ಮಾಡುತ್ತೆ. ಏನಂತ ಅಂದ್ರೆ, Hassan ದಲ್ಲಿ Pen Drive ಸ್ಫೋಟ, ಈ Pen Drive ಭೂತಕ್ಕೆ ಎಲ್ಲೆಡೆ ತಲ್ಲಣ ಅಂತ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದೆ. ಈ ಸುದ್ದಿಯನ್ನ ನಾನು ತೆಗೆದು ಓದಿದಾಗ ನನಗೂ ಕೂಡ ಆಶ್ಚರ್ಯ ಆಯ್ತು. ಏನಿತ್ತು ಆ ಸುದ್ದಿಲಿ ಅಂತ ಕೇಳಿದ್ರೆ, ಈ ಯುವ ರಾಜಕಾರಣಿ ಮಾಡಿರುವಂತ ಈ ಒಂದು ನೀಚ ಕೃತ್ಯ, ಜೊತೆಗೆ ಆ ನೀಚ ಕೃತ್ಯವನ್ನ ಹೇಗ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ಬಹಳಷ್ಟು ಹೆಣ್ಣು ಮಕ್ಕಳನ್ನ, ಅಂದ್ರೆ ಆತ ರಾಜಕಾರಣಿಯಾಗಿರೋದ್ರಿಂದ ಆತನ ಬಳಿ ಸಮಸ್ಯೆ ಹೇಳ್ಕೊಂಡು ಹೋದಂತಹ ಹೆಣ್ಮಕ್ಳನ್ನ, ಮತ್ತೆ ಆತನ ಬಳಿ ಹೋಗಿ ಏನೋ ಬೇರೆ ಬೇರೆ ಕಾರಣಗಳಿಗಾಗಿ ಜನಪ್ರತಿನಿಧಿಗಳ ಹತ್ರ ಅಥವಾ ಏನು ಆ ರಾಜಕಾರಣಿಗಳ ಹತ್ರ ಜನ ಹೋಗ್ತಾರೆ, ಹಾಗೆ ಹೋದಂತಹ ಹೆಣ್ಣು ಮಕ್ಕಳನ್ನ ಆತ ಇಂತಹ ಕೃತ್ಯಗಳಿಗೆ ಬಳಸ್ಕೊಂಡಿದ್ದಾನೆ ಅಂತ ಅದರಲ್ಲಿ ಉಲ್ಲೇಖಿಸಲಾಗಿದೆ. ಅದು kannada ಪ್ಲಾನೆಟ್ ಅನ್ನುವಂಥ ಒಂದು ವೆಬ್ಸೈಟ್ನಲ್ಲೂ ಕೂಡ ಸುದ್ದಿಯಾಗಿದೆ. ಏನಿದೆ ಅದರಲ್ಲಿ ಅಂತ ನೋಡಿದ್ರೆ, ಕೆಲವು ಹೆಣ್ಣು ಮಕ್ಕಳನ್ನ ಬ್ಲಾಕ್ ಮೇಲ್ ಮಾಡಿ, ಅಂದ್ರೆ ಬೆದರಿಸಿ, ಇನ್ನ ಕೆಲವು ಹೆಣ್ಣು ಮಕ್ಕಳಿಗೆ ಆಮಿಷವನ್ನು ತೋರಿಸಿ, ಇನ್ನ ಕೆಲವು ಹೆಣ್ಣು ಮಕ್ಕಳನ್ನ ಪ್ರೀತಿ ಪ್ರೇಮದ ನೆಪದಲ್ಲಿ ಆತ ಬಹಳಷ್ಟು ಹೆಣ್ಣು ಮಕ್ಕಳನ್ನ ಈ ಕೃತ್ಯಕ್ಕಾಗಿ ಬಳಸ್ಕೊಂಡಿದ್ದಾನೆ. ಅದನ್ನ ಆತನೇ ಸ್ವಂತ ಸ್ವತಃ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಅದನ್ನ ಆಗಾಗ ನೋಡುವಂತಹ ಚಟ ಆತನಿಗೆ ಇರಬಹುದು. ಹಾಗಾಗಿ ಆತ ಅದನ್ನ ರೆಕಾರ್ಡ್ ಮಾಡಿ ಇವನ್ನೆಲ್ಲವನ್ನು ಇಟ್ಕೊಂಡಿದ್ದ. ಇದು ಹೇಗೆ ಹೊರಗೆ ಬಂತು ಗೊತ್ತಿಲ್ಲ. ಆತನ ಆಪ್ತರೇ ಯಾರೋ ಇದನ್ನ ಲೀಕ್ ಮಾಡಿರಬಹುದು. ಹೇಗೋ ಒಟ್ಟು ಹೊರಗೆ ಬಂದಿದೆ. ಈಗ ಯಾವುದೇ ಸುದ್ದಿ ವಾಹಿನಿಗಳು ಕೂಡ ಇದ್ರ ಬಗ್ಗೆ ಸುದ್ದಿ ಪ್ರಸಾರ ಮಾಡುವಂತಿಲ್ಲ. ಹಾಗಾದ್ರೆ ಇದು ಹೆಂಗ್ ಹೊರಗೆ ಬರುತ್ತೆ ಅಂತಂದ್ರೆ, Hassan ದಲ್ಲಿ ಈಗಾಗಲೇ ಸಾವಿರಾರು Pen ಡ್ರೈವ್ಗಳಿಗೆ, ಈಗ ನೀವು ಕೇಳಿದಾಗ ನಾನು ಮೊದಲೇ ಹೇಳಿದೆ Pen Drive ಭೂತ, Pen Drive ಸ್ಫೋಟ ಅಂತ. ಯಾಕೆ ಇದು ಸಿ ಡಿ ಅಲ್ಲ, ಯಾಕೆ ಇದು video ಅಲ್ಲ, ಯಾಕೆ ಇದು ಸೋಷಿಯಲ್ ಮೀಡಿಯಲ್ಲಿ Viral ಅಲ್ಲ ಅಂತ ಕೇಳಿದ್ರೆ, ಇದೀಗ ಸೋಷಿಯಲ್ ಮೀಡಿಯಲ್ಲಿ ಈ ರೀತಿ ಕಂಟೆಂಟ್ಗಳನ್ನ ಹಾಕ್ಲಿಕ್ಕೆ ಬರಲ್ಲ. ಮತ್ತೊಂದು, ಈ ರೀತಿ ಕಂಟೆಂಟ್ಗಳನ್ನ ಈಗ ಸುದ್ದಿ ಪ್ರಸಾರವನ್ನು ಕೂಡ ಮಾಡುವಂತಿಲ್ಲ, ಯಾವುದೇ ಪತ್ರಿಕೆ ಇರಬಹುದು ಅಥವಾ ಯಾಕೆ ಅಂತಂದ್ರೆ ಈಗಾಗಲೇ ಅಲ್ಲಿ ಸ್ಟೇ ಇದೆ, ಆ ವ್ಯಕ್ತಿ ಈಗಾಗಲೇ ಸ್ಟೇ ತಂದಿದ್ದಾರೆ, ಹೀಗಾಗಿ ಸುದ್ದಿ ಪ್ರಸಾರ ಮಾಡೋದು ಬರಲ್ಲ. ಅದಕ್ಕೆ ವಿರೋಧಿಗಳು ಮತ್ತೊಂದು ಐಡಿಯಾ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತಂದ್ರೆ, ಸಾವಿರಾರು Pen ಡ್ರೈವ್ಗಳನ್ನು ತಗೊಂಡು ಈ ಎಲ್ಲ ವಿಡಿಯೋಗಳನ್ನ ಆ ಸಾವಿರಾರು Pen ಡ್ರೈವ್ಗಳಿಗೆ ತುಂಬಿಸು ತುಂಬಿಸಿ ಇಟ್ಕೊಂಡಿದ್ದಾರೆ. ಏನ್ ಮಾಡ್ತಾರೆ, ಹೆಂಗ್ ಇದನ್ನ ಅವರು Viral ಮಾಡ್ತಿದ್ದಾರೆ ಅಂತಂದ್ರೆ, ಎಲ್ಲಿ ಜನಸಂದಣಿ ಇರುತ್ತೆ ಅಲ್ಲಿ ಹೋಗಿ Pen ಡ್ರೈವ್ಗಳನ್ನ ಬಿಸಾಕ್ ಬಂದ್ಬಿಡೋದು. ಅದರಿಂದ ಏನ್ ಪ್ರಯೋಜನ? Pen Drive ಸಿಕ್ತು ಅಂತ ತಗೊಳ್ತಾರೆ. ಸಾಮಾನ್ಯವಾಗಿ ಯಾವ್ದಾದ್ರು ಪುಕ್ಸಟೆ ಏನ್ ಸಿಕ್ಕರು ನಮ್ಮ ಜನ ಬಿಡಲ್ಲ, ಒಂದು Pen Drive ಸಿಕ್ಕರು ತಗೊಳ್ತಾರೆ. ಮನೆಗೆ ಹೋಗಿ ಅವ್ರ ಲ್ಯಾಪ್ಟಾಪ್ಗೋ ಅಥವಾ ಸಿಸ್ಟಮ್ಗೋ ಏನಕ್ಕೋ ಕನೆಕ್ಟ್ ಮಾಡಿ Pen ಡ್ರೈವಲ್ಲಿ ಏನು ಖಾಲಿ ಇದೆಯಾ ಏನಿದೆ ಅಂತ ನೋಡ್ತಾರೆ. ನೋಡಿದ್ರೆ ಅದರಲ್ಲಿ video ಇರುತ್ತೆ. ಪ್ಲೇ ಮಾಡಿ ನೋಡಿದ್ರೆ ಹೆಸರಾಂತ ರಾಜಕಾರಣಿಯ ಈ ರೀತಿಯ video ಇರುತ್ತೆ. ಸಾಮಾನ್ಯವಾಗಿ ಅವ್ರ ಮಜಾ ತಗೊಳಕ್ ಅವ್ರು ನೋಡ್ತಾರೆ, ಅಥವಾ ಕೆಲವು ಸುಸಂಸ್ಕೃತರು ಅದನ್ನ ನೋಡದೆ ಡಿಲೀಟ್ ಮಾಡ್ತಾರೆ. ಆದ್ರೆ ಇದರಲ್ಲಿ ಯಾರೋ ಒಬ್ರು ಇಬ್ರು ಹತ್ತು ಜನ ನೂರು ಜನವೋ ಸಾವಿರ ಜನವೋ ಎಷ್ಟು ಜನವೋ ನೋಡ್ಬಿಟ್ಟು ತಮ್ಮ ಸ್ನೇಹಿತರಿಗೂ ಅವ್ರಿಗೂ ಇವ್ರಿಗೂ ಫಾರ್ವರ್ಡ್ ಮಾಡ್ತಾರೆ. ಈಗ ಗೊತ್ತಿದೆ ನಿಮಗೂ ಈ ಥರ ವಿಡಿಯೋಗಳು ಇಷ್ಟು ಸಣ್ಣದಾಗಿ ಒಂದು ಹೊಗೆ ಆಡಿದ್ರೆ ಸಾಕು, ನಾಳೆ ಬೆಳಗ್ಗೆ ಎಲ್ಲ ಕಡೆ Viral ಆಗಿರುತ್ತೆ. ಸೊ ಹೀಗೆ ಆ ರಾಜಕಾರಣಿಯ ಭವಿಷ್ಯವನ್ನು ಹಾಳು ಮಾಡುವ ಕುತಂತ್ರ ಅಥವಾ ತಂತ್ರ Hassan ದಲ್ಲಿ ನಡೀತಿದೆ. ಆದರೆ ಆ ರಾಜಕಾರಣಿ ಮಾಡಿದ್ದು ನಿಜಾನ ಅಂತ ಅಂದರೆ ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಆದರೆ ಆ video ಈಗ ಆ ಕ್ಲಿಪ್ಪಿಂಗ್ಗಳು ಅಥವಾ ಆ ಸ್ಕ್ರೀನ್ಶಾಟ್ಗಳು ಈಗ ಎಲ್ಲೆಡೆ ಹರಿದಾಡ್ತಿದೆ. ಅದು ನನಗೂ ಕೂಡ ಬಂತು, ನಾನು ನೋಡಿದೆ. ಅದರಲ್ಲಿ ಇರುವಂಥದ್ದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದನ್ನು ಫೊರೆನ್ಸಿಕ್ ತಜ್ಞರು ಹೇಳಬೇಕು. ಯಾಕೆಂದ್ರೆ ಅದು ನೋಡೋದಕ್ಕೆ ಮೇಲ್ನೋಟಕ್ಕೆ ಸತ್ಯ ಅನ್ನೋ ಥರನೇ ಕಾಣುತ್ತೆ. ಆಮೇಲೆ ಈಗ ಬಹಳ ಮುಖ್ಯವಾದ ಇನ್ನೊಂದು ವಿಚಾರ ಅಂತಂದರೆ, ಈಗ ಮುಂದೆ ಇದು ಏನಾಗುತ್ತೆ ಅಂತ. ಮುಂದೆ ಏನು ಬೇಕಾದರೂ ಆಗಬಹುದು. ಯಾಕೆ ಅಂತಂದರೆ ನಾಳೆ ನಾಡಿದ್ರಲ್ಲಿ ಚುನಾವಣೆ ಇದೆ. ಇದು ಚುನಾವಣೆ ಮೇಲೆ ಪ್ರಭಾವ ಬೀರ್ಬೋದು ಅಥವಾ ಬೀರದೇನೂ ಇರಬಹುದು. ಈ ಹಿಂದೆ ಯುವ ರಾಜಕಾರಣಿಗಳು ಒಂದು ಎರಡು ಮೂರು ಜನದ್ದು ಇದೇ ಥರ Viral ಆಗಿತ್ತು. ಆದರೆ ಅದು ಯಾವುದೇ ರೀತಿಯಾದ ಪ್ರಭಾವವನ್ನು ಬೀರಲಿಲ್ಲ, ಅವ್ರು ಚುನಾವಣೆಯಲ್ಲಿ ಗೆದ್ದರು. ಸೊ ಇವರು ಇವರಿಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ಏನಾಗುತ್ತೆ ಅನ್ನೋದನ್ನ ಮುಂದೆ ನೋಡಬೇಕು. ಆದರೆ ಸುದ್ದಿ ಪ್ರಸಾರ ಆಗುತ್ತಾ? ಖಂಡಿತವಾಗ್ಲೂ ಇಲ್ಲ. ನೀವು ಈಗಾಗಲೇ ನಿಮಗೆ ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಗೊತ್ತಾಗಿರ್ಬೋದು. ಕೆಲವರು ಈಗ ಕಮೆಂಟ್ ಹಾಕಿ ಕೇಳ್ತೀರಿ, ಹೆಸರು ಹೇಳು ಗುರು ಅವ್ರದ್ದು ಯಾರು ಅಂತ ಮೆನ್ಷನ್ ಮಾಡಿ ಹೇಳಿ ಅಂತ. ಯಾರು ಅಂತ ಮೆನ್ಷನ್ ಮಾಡಿ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಅವ್ರು ಈಗಾಗಲೇ ಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೆ. ಮೊದಲಿಂದಲೂ ಅವರು ಈ ರೀತಿ ಸುದ್ದಿಯನ್ನು ಪ್ರಸಾರ ಮಾಡಬಾರ್ದು ನಮ್ಮ ವಿರುದ್ಧ ಅಂತ ಹೇಳಿ ಸ್ಟೇ ತಂದಿದ್ದಾರೆ. ಹಾಗಾಗಿ ಯಾರು ಅಂತ ಹೇಳೋಕ್ಕಾಗಲ್ಲ. Hassan ದ ಹೆಸರಾಂತ ಕುಟುಂಬ, ಅದು ನೀವು ಹುಡುಕೊಳ್ಳಿ ಯಾವ ಕುಟುಂಬ ಅಂತ. ಆ ಕುಟುಂಬದ ಮಗ ಅಥವಾ ಮೊಮ್ಮಗ, ಅದು ನೀವು ಯೋಚನೆ ಮಾಡಿದ್ರೆ ಯಾವ ರಾಜಕಾರಣಿಗಳಿರ್ಬಹುದು ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಮತ್ತು ಈ video ಇದ್ದರೆ ಹಂಗಾರೆ video ಹಾಕಿ, ನೀವು ಹಾಗೆ ಮಾತಾಡಬೇಡಿ, ಅದು ಸ್ಕ್ರೀನ್ಶಾಟ್ಸ್ ಇದೆ ಅಂದ್ರಲ್ಲ, ಸ್ಕ್ರೀನ್ಶಾಟ್ ಹಾಕಿ ಹಾಗೆ ಮಾತಾಡಬೇಡಿ ಅಂತ ನೀವು ಕೇಳಬಹುದು. ಅದನ್ನೆಲ್ಲ ಹಾಕಕ್ಕೆ ಬರಲ್ಲ, ಯಾಕಂದರೆ ಇದು ಸೋಷಿಯಲ್ ಮೀಡಿಯಾ, ಇದನ್ನು ಕುಟು ಇಡೀ ಕುಟುಂಬ ನೋಡುವಂತಹ ವಿಡಿಯೋಗಳು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಇದೆಲ್ಲ ಇದೆಯಲ್ಲ, ಅವರೇ ಆ ರೀತಿ ವಿಡಿಯೋಗಳನ್ನು ಹಾಕಿದ್ರೆ ರೆಸ್ಟ್ರಿಕ್ಟ್ ಮಾಡ್ತಾರೆ, ಅದನ್ನು ಅವರು ಪ್ರಸಾರ ಮಾಡೋದಿಲ್ಲ. ಹಾಗಾಗಿ ಅದನ್ನು ಹಾಕಕ್ಕೆ ಬರೋದಿಲ್ಲ. ನಿಮಗೂ ಒಂದು ವೇಳೆ ಯಾವ್ದಾದ್ರು ಕಾಂಟ್ಯಾಕ್ಟಲ್ಲಿ Hassan ದ ಯಾರಾದರೂ ಇದ್ದರೆ ತರಿಸ್ಕೊಂಡು ನೀವು ನೋಡಬಹುದು. ಆಮೇಲೆ ನೀವೇ ಅದು ಸತ್ಯನ ಸುಳ್ಳು ಅಂತ ಹೇಳ್ಬೋದು. ಈ ಯುವ ರಾಜಕಾರಣಿಯ ಬಗ್ಗೆ ಈ ರೀತಿ ಸುದ್ದಿಯನ್ನ ಮೊದಲು ಕೂಡ ನಾನು ಕೇಳಿದ್ದೆ, ಬಟ್ ಅದು ಸತ್ಯನ ಸುಳ್ಳು ಅಂತ ಗೊತ್ತಿರಲಿಲ್ಲ. ನೀವೇನಾದರೂ ಈ ತರ ಸುದ್ದಿಯನ್ನ ಕೇಳಿದ್ರಾ? ಇದು ನಿಜ ಇರಬಹುದಾ, ಇದು ಸುಳ್ಳ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.